ಬಾಗಿಲು ತೆಗಿತೀವಿ ಬನ್ನಿ ನೋಡ್ಕೊಂಡು ಹೋಗಿ ಅಂದ್ರು. ಹೋಗ್ತಾ ಇದೀವಿ, ಮತ್ತೆ ರಿಟರ್ನ್ ಹೋಗ್ತಾ ಇದೀವಿ ಗಾಡೀಲಿ ಈಗ. ಇದು ಇನ್ನು ಚಳ್ಳಕೆರೆ ರೋಡ್ ಗುರು, ಹಿಂಗೆ ಸೀದಾ ಹೋದ್ರೆ ಚಳ್ಳಕೆರೆ ಹೋಗ್ತೀವಿ, ನಲವತ್ತು ಕಿಲೋಮೀಟ್ರು ಚಳ್ಳಕೆರೆ. ಇಲ್ಲಿಂದ ಹೇಮದಳ ಅನ್ನೋ ಊರಿದು ಹೊರಗಡೆ. ಇಲ್ಲಿ ರೈಟ್ ಸೈಡ್ ಟರ್ನ್ ಆಗ್ಬೇಕು ನಾವೀಗ. ಇಲ್ಲಿ ರೈಟ್ ಸೈಡ್ ಹೋದ್ರೆ ಹೇಮದಳ ಅನ್ನೋ ಊರು, ಆ ಊರಿಂದ ಒಳಗಡೆ ಹೋಗ್ಬೇಕು ದೇವಸ್ಥಾನಕ್ಕೆ. ಹೋಗೋಣ ಬನ್ನಿ. ಹಾ, ಈ ರೈಟ್ ಸೈಡಲ್ಲಿ ಹೋಗ್ಬಿಡ್ಬೇಕು. ಸೀದಾ ಹೋದ್ರೆ ಹೇಮದಳ ಅನ್ನೋ ಊರು ಒಂದ್ ಎರಡು ಕಿಲೋಮೀಟರ್ ಇಲ್ಲಿಂದ ಕ್ರಾಸ್ ಮೇನ್ ರೋಡಿಂದ. ನಾವು ಕೊನೆಗೆ ಬಂದ್ವಿ ಗುರು, ಹೇಮದಳಕ್ಕೆ ಬಂದ್ವಿ. ಈಗ ದೇವಸ್ಥಾನ ಅಡ್ರೆಸ್ ಕೇಳ್ಬೇಕಲ್ವ, ಯಾರನ್ನ ಕೇಳೋಣ ಈಗ. ಮೂರು ಕಿಲೋಮೀಟರ್ ಬಂದಿದೀವಿ ಆ ಮೈನ್ ರೋಡಿಂದ ಒಳಗಡೆಗೆ. ವೆಂಕಟೇಶ್ವರ ದೇವಸ್ಥಾನ ದೇವಸ್ಥಾನಣ್ಣ ಹಂಗೆ ಎಡಗಡೆ ಹೋಗೋದಾ? ಹಾಂ ಓಕೆ ರೈಟ್ ಗುರು. ಇಲ್ಲಿಂದ ಇದೇ ಗುರು ಊರ್ ಬಿಟ್ಟು ಹೊರಗಡೆ ಬರ್ತಾ ಇದೀವಿ ಅಲ್ಲೇ. ಇನ್ನು ಎಲ್ಲಿ ಅಂತ ಕಾಣ್ತಾ ಇಲ್ವಲ್ಲ, ಊರ್ ಹೊರಗೆ ಇರೋದು. ಅದು ಎಷ್ಟು ದೂರ ಅಂತ ಬೇಕಲ್ವಾ. ಈ ಮಡ್ ರೋಡಲ್ಲಿ ಹೋಗ್ತಾ ಇದೀವಿ ಬಸ್ ಈಗ ಸದ್ಯಕ್ಕೆ. ಎಷ್ಟು ದೂರ ಅಂದ್ರೆ ಅದು ಇದು ಇಲ್ಲೇ ಐತಲ್ಲ ಬೋರ್ಡ್. ಹಾ ಇಲ್ಲೇ ಗುರು ಬೋರ್ಡ್ ಬೋರ್ಡ್ ಇದೆ. ಇಲ್ಲ ಒಂದೇ ರೋಡ್, ಒಂದೇ ರೋಡ್ ಬಾ, ಒಂದೇ ರೋಡ್ ಗುರು. ಊರಿಂದ ಸೀದಾ ಹೊರಗೆ ಬರ್ತಾ ಇಲ್ಲ ಸುಮ್ಮನೆ. ಎಲ್ಲೂ ಡೈ ಅಲ್ಲಿ ಬೋರ್ಡ್ಗಳು ಹಾಕ್ಯಾರ, ಎಲ್ಲಾ ಕಡೆ ಬೋರ್ಡ್ ಹಾಕಿರ್ತಾರೆ. ಯಾರಾದ್ರೂ ನಮ್ಮ ಊರಲ್ಲೇ ನೋಡ್ತಾ ಇದ್ರೆ ಒಂದ್ಸತಿ ವಿಸಿಟ್ ಹಾಕಿ. ವಿಸಿಟ್ ಹಾಕಕ್ ಏನಿಲ್ವಲ್ಲ, ಆರಾಮ್ ಬಂದು ಹೋಗ್ಬೋದು ಐದು ಕಿಲೋಮೀಟರ್ ಒಳಗಡೆ.
ಎಲ್ಲಿ ದೇವಸ್ಥಾನ? ಇನ್ನು ಮುಂದೆ, ಇನ್ನು ಮುಂದೆನಾ?
ತಾತ ದೇವಸ್ಥಾನ ಎಲ್ಲಿ? ಹಾ ಸರಿ, ಹಾ ಸರಿ ತಾತ, ಓಕೆ ತಾತ. ನಾವು ಹಿರಿಯ ವ್ಯಕ್ತಿಗಳನ್ನ ಕೇಳಿದ್ವಿ ಗುರು, ಅವ್ರು ಹೇಳಿದ ಅಡ್ರೆಸ್ ಇಲ್ಲೇ ಬಲಗಡೆ ಹೋಗಿ ಅಂತ. ಈಗ ಹೋಗಿ ಸ್ವಲ್ಪ ಡೈರೆಕ್ಷನ್ ತಗೊಂಬನಲ್ಲೇ ಕಾಣುತ್ತಂತೆ. ಅಂತೂ ಇಂತೂ ಫೈನಲಿ ಬಂದ್ವಿ ಗುರು. ಇನ್ನು ಕನ್ಸ್ಟ್ರಕ್ಷನ್ ನಡೀತಾನೆ ಐತೆ ದೇವಸ್ಥಾನ. ಈಗ ಸದ್ಯಕ್ಕೆ ಏನಂದ್ರೆ ನಾವು ಹಂಗೆ ನೋಡ್ಕೋಣ, ಪ್ರತಿಷ್ಠಾಪನೆ ಮಾಡಿದಾರೆ ಹೊರಗಡೆ, ನೋಡ್ಕೊಂಡು ಹೋಗೋಣ. ಸದ್ಯಕ್ಕೆ ಜನ ಯಾರು ಇಲ್ಲ ಇವಾಗ ಸದ್ಯಕ್ಕೆ, ನಾವೇ ಹೋಗೋಣ. ಸಂಡೇ ಅಲ್ವಾ, ನಾವೇ ಇದ್ದೀವಿ. ಓಹೋ, ನಮ್ಮ ಬಿಟ್ಟು ಇಬ್ರು ಅಭಿಮಾನಿಗಳು ಇದಾರೆ ಇಲ್ಲಿ ಯಾರು. ಇದೇ ಗುರು ದೇವಸ್ಥಾನ ಹೇಳಿದ್ದು. ಇನ್ನು ಕನ್ಸ್ಟ್ರಕ್ಷನ್ ಮಾಡ್ತಾನೆ ಇದ್ದಾರೆ. ಓ ಕ್ಯಾಮ್ರಾ ಬೇರೆ ಹಾಕ್ತಾರೆ, ಸಿ ಸಿ ಕ್ಯಾಮ್ರಾ ಅಲ್ಲೇ. ಪೂಜೆಗಳೆಲ್ಲ ನಡೆಸ್ತವ್ರೆ, ಆದ್ರೆ ಬಾಗ್ಲು ಹಾಕ್ಯಾರ ಸಂಡೇ ಆಗಿರೋದಕ್ಕೆ. ಹೋಗೋಣ, ಹೋಗಿ ಕಿಟಕಿ ಹಾಕಿ ನೋಡೋಣ.
ಕ್ಯಾಮ್ರಾ ಬೇರೆ ಐತೆ. Okay okay. ಬಂದಿದ್ದು ನೋಡು ಯಾರು ನೋಡ್ಬಿಟ್ಟು ಆ ಕ್ಯಾಮ್ರಾದಲ್ಲೇ ಮಾತಾಡ್ತಾ ಇದಾರೆ ಅವರು ಕೂಡ, ಆ ಸಿ ಸಿ ಕ್ಯಾಮ್ರಾದಲ್ಲಿ. ಅಲ್ಲಿ ಯಾರನ್ನ ಕರೀರಿ ಸರ್ ಅಂತ ಹೇಳ್ತಾ ಇದಾರೆ. ನೋಡೋಣ, ಯಾರನ್ನ ಬಂದ್ರೆ ಬೀಗ ತೆಗೆದ್ರೆ ಫುಲ್ ದರ್ಶನ ಮಾಡ್ಕೊಂಡು ಹೋಗೋಣ. ನಾವು ಯಾರಪ್ಪ ಆಯ್ತು ಹೋಗ್ತಾರೆ ಅನ್ಕೊಂಡಿದ್ವಿ. ಅಲ್ಲಿ ಡಿಟೆಕ್ಟಿಂಗ್ ಇರುತ್ತಲ್ಲ, ಡಿಟೆಕ್ಟಿಂಗ್ ಆದ ತಕ್ಷಣ ಅವ್ರು ಅಲ್ಲೇ ಮಾತಾಡೋದು ನಮ್ಮ ಜೊತೆ. ನಂಬರಿಗೆ ಒಂದು ಫೋನ್ ಮಾಡಿ ಬಂದು ಬೀಗ ತೆಗಿತಾರೆ ಅಂತ ಹೇಳಿದ್ರು. ಸದ್ಯಕ್ಕೆ ಯಾವುದೂ ನಂಬರ್ ಇಲ್ಲ ಇಲ್ಲಿ. ನೋಡೋಣ, ಅವರೇ ಫೋನ್ ಮಾಡ್ತಾರೆ ಅಂತೆ, ಬಂದರೆ ನೋಡ್ಕೊಂಡು ಹೋಗೋಣ. ನಾವು ಯಾರೋ ಮಾತಾಡೋದು ಅನ್ಕೊಂಡ ಕ್ಯಾ ನಂಬರ್ ಕೊಡ್ತೀನಿ ಸರಿ. ಹರ್ಷ ಬಾ, ನಂಬರ್ ಕೊಟ್ರು ಅವರು. ನಾವು ನೋಡ್ತಿದೀವಿ ಗುರು, ಆ ಕ್ಯಾಮ್ರಾದಲ್ಲೇ ಸೆನ್ಸ್ ಆಗ್ಬಿಟ್ಟು ನಾವು ಬಂದಿರೋದನ್ನ ಅವ್ರು ಅದರಲ್ಲೇ ಮಾತಾಡ್ತಾರೆ ಕ್ಯಾಮ್ರಾದಲ್ಲಿ. ಅಲ್ಲಿ ಒಂದು ಫೋನ್ ನಂಬರ್ ಇದೆ, ಆ ಫೋನ್ ನಂಬರ್ ಮಾಡಿ ಅಂತ ಹೇಳ್ತಾರೆ. ನಂಬರ್ ಬೇರೆ ಕೊಟ್ಟವ್ರೀಗ, ಅದಕ್ಕೆ ಮಾತಾಡೋಣ ಈಗ ಯಾರು ಅಂತ ಕೇಳೋ. ಸಿಸಿ ನಂಬರ್ ಡೈಲ್ ಮಾಡಿ ಮಾತಾಡೋದಕ್ಕೆ. ಓ ಸಿಸ ಡೈರಿ ಬೇರೆ ಮೇಂಟೈನ್ ಮಾಡಿ ಇರ್ಲಿ ಬಾಯಿ, ಫಸ್ಟ್ ಫೋನ್ ಮಾಡಿ ಹೇಳ್ತೀನಿ ಇಲ್ಲಿ. ಹಾಂ, ಡೈಲ್ ಮಾಡಿ, ಮೊದಲನೇ ನಂಬರ್ ಡೈಲ್ ಮಾಡು. ಸರ್ ಇಲ್ಲಿ ದೇವಸ್ಥಾನ ತೆಗಿದ್ವಿ, ಬೀಗ ಅಂತ ಬಂದು ತೆಗಿತೀರಾ ಅಂತ ಕೇಳು. ಓ ಇಲ್ಲೇ ಐತಲ್ಲ ಶ್ರೀವಾರಿ ದೇವಸ್ಥಾನ ಹೇಮದಳ ಅಂತ. ಹುಲಿಕಲ್. ಓ ಗುರು, ಬಂದಿರೋ ಎಲ್ಲರನ್ನೂ ಇಲ್ಲಿ ಡೈಲಿ ಎಂಟ್ರಿ ಮಾಡ್ತಾರ ಗುರು ಇವರು. ಇಲ್ಲೊಂದು ಬುಕ್ ಮೇಂಟೈನ್ ಮಾಡ್ತಾರೆ, ರೆಕಾರ್ಡಿಂಗ್, ಯಾರು ಬರ್ತಾರೆ ಯಾರು ಹೋಗ್ತಾವ್ರೆ ಅಂತ. ಬಿಟ್ರೆ ಬಂದು ಬಾಗಿಲು ತೆಗಿತೀವಿ ಬನ್ನಿ ನೋಡ್ಕೊಂಡು ಹೋಗಿ ಅಂದ್ರು. ಹೋಗ್ತಾ ಇದೀವಿ, ಮತ್ತೆ ರಿಟರ್ನ್ ಹೋಗ್ತಾ ಇದೀವಿ ಗಾಡೀಲಿ. ಈಗ ಕ್ಲೋಸ್ ಆಗಿತ್ತು, ಅವ್ರು ಬಂದ್ರು ಬೀಗ ತೆಗಿತೀವಿ ಅಂತ. ಮತ್ತೆ ಈಗ ಬೀಗ ತೆಗಿತೀವಿ ಅಂದ್ರಲ್ಲ, ಅದೇ ಕಾರಣಕ್ಕೆ ಬಂದ್ಬಿಟ್ಟಿದೀವಿ. ಈಗ ದರ್ಶನ ಆಗುತ್ತೆ, ನಿಮ್ಗೂ ಕೂಡ ದರ್ಶನ ಮಾಡಿಸ್ತೀನಿ. ಈಗ ಬನ್ನಿ ದರ್ಶನ ಮಾಡೋಣ ಅಲ್ಲಿ ಹೋಗ್ಬಿಟ್ಟು. ಈಗ ನಮ್ಮ ಆಕ್ಷನ್ ಕ್ಯಾಮ್ರಾ ಕೂಡ ಆನ್ ಮಾಡೋಣ.